Namaste Chelur News ಕನ್ನಡಕ್ಕೆ ಸ್ವಾಗತ. ಚೇಳೂರು ಕ್ಲಸ್ಟರ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೆರಿಗಿರೆಡ್ಡಿಪಾಳ್ಯ ಶಾಲೆಯಲ್ಲಿ ನೂರ ಐವತ್ತೈದನೇ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜನ್ಮ ದಿನಾಚರಣೆ ಅಂಗವಾಗಿ ಚೇಳೂರಿನ ಪ್ರತಿಷ್ಠಿತ ಕಿಶೋರ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ಕರ್ನಾಟಕ ರತ್ನ ಮತ್ತು ಬುದ್ಧ ಶಾಂತಿ ಪ್ರಶಸ್ತಿ ಪುರಸ್ಕೃತರೂ ಆದ ವಿ ರಾಮಚಂದ್ರರವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ತಟ್ಟೆ ಲೋಟ ನೀಡಿ ಮಾನವೀಯತೆ ಮೆರೆದರು. ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿ ರಾಮಚಂದ್ರರವರ ಶಿಷ್ಯ ವಿ ಶ್ರೀನಿವಾಸ್ ಮತ್ತು ಕರ್ನಾಟಕ ದಕ್ಷಿಣ ವಿಭಾಗದ ಶ್ರೀ ಸತ್ಯಸಾಯಿ ಪ್ರೇಮತರು ಶಾಖೆಯಿಂದ ವಿದ್ಯಾರ್ಥಿಗಳಿಗೆ ಸಸಿಗಳನ್ನು ನೀಡಿ ಶಾಲಾ ಆವರಣದಲ್ಲಿ ನೆಡಲಾಯಿತು. ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಚೇಳೂರು ಸಿಆರ್ಪಿ ಡಿ ಕೆ ಬಾಲಾಜಿರವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ನಂತರ ಗೆರಿಗಿರೆಡ್ಡಿಪಾಳ್ಯ ಶಾಲೆಯ ಮುಖ್ಯ ಶಿಕ್ಷಕ ಆಂಜನೇಯಲು ಮತ್ತು ಅವರ ಶಾಲಾ ಸಿಬ್ಬಂದಿ ವಿ ರಾಮಚಂದ್ರರವರಿಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಿಆರ್ಪಿ ವಿಜಯ್ ಕುಮಾರ್, ನಿವೃತ್ತ ಶಿಕ್ಷಕ C V Narasimhappa, V S N Venkatareddy, Ashok, Lakshminarayana ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಒಂದು ಜನ್ಮದಿನಾಚರಣೆ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಒಂದು ಜನ್ಮದಿನಾಚರಣೆ, ಆ ಒಂದು ಕಾರ್ಯಕ್ರಮದ ಜೊತೆಗೆ ನಮ್ಮ ಈ ಶಾಲೆಗೆ ನಿಮ್ಮೆಲ್ಲರಿಗೂ ತಟ್ಟೆ ಮತ್ತು ಲೋಟಗಳನ್ನು ಉಚಿತವಾಗಿ ಈ ಕೊಡುಗೆ ನೀಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಮಚಂದ್ರ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಈ ಎರಡೂ ಒಂದು ಕಾರ್ಯಕ್ರಮಗಳ ಒಂದು ಹಿನ್ನೆಲೆಯಲ್ಲಿ ನಮ್ಮ ಗೆರಿಗಿರೆಡ್ಡಿಪಾಳ್ಯ ಶಾಲೆಯಲ್ಲಿ ಒಂದು ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮ್ಮೆಲ್ಲರ ಒಂದು ಸುದೈವ ಅಂತ ಭಾವಿಸ್ತೇನೆ. ಯಾಕೆಂತಂದ್ರೆ ಇಷ್ಟೊತ್ತು ನಾವು ಪೂಜೆ ಮಾಡಿದ್ವಿ ಇಬ್ಬರು ಮಹಾನ್ ಮೇಧಾವಿಗಳಿಗೆ. ಯಾರ್ಯಾರು ಅವರ ಹೆಸರು? ಮಹಾತ್ಮ ಗಾಂಧೀಜಿ ಮತ್ತೆ ಅವ್ರ ಹೆಸರು ಫುಲ್ ನೇಮು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ. ಅವರಿವರು ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಭಾರತದ ಇತಿಹಾಸದಲ್ಲಿ ಅಜರಾಮರಾಗಿ ಉಳಿದಿರ್ತಕ್ಕಂಥ ಮಹಾನುಭಾವರು. ನಮ್ಗೆಲ್ಲ ಒಂದು ಮಹಾತ್ಮ ಗಾಂಧೀಜಿ ಒಂದು ಭಾವಚಿತ್ರ ನೋಡಿದ ತಕ್ಷಣ ನಮಗೆ ಅರ್ಥ ಆಗುತ್ತೆ, ಗಾಂಧಿ ತಾತ ನಮ್ಮ ದೇಶಕ್ಕೆ ಸಂಬಂಧಪಟ್ಟಿರೋ ನಮ್ಮ ತಾತ ಅಂತ ಒಂದು ಭಾವನೆ ಬರುತ್ತೆ. ನೀವು ನಾವುಗಳು ಯಾರು ಅವ್ರನ್ನ ಹತ್ತಿರದಿಂದ ನೋಡಿಲ್ಲ, ಈಗ ನಾವು ಭಾವಚಿತ್ರದಲ್ಲಿ ಮಾತ್ರ ನೋಡ್ತೀವಿ ಅಷ್ಟೇ.
ಸುಮಾರು ನೂರೈವತ್ತೈದು ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಅವ್ರನ್ನ ಇವತ್ತೂ ನೆನೆಸ್ತಿದೀವಿ ನಾವು. ಯಾಕೆ ನೆನೆಸ್ತಿದೀವಿ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನೂರೈವತ್ತೈದು ವರ್ಷದ ಹಿಂದೆ ಸುಮಾರು ಜನ ಹುಟ್ಟಿದ್ರು, ಸತ್ರು, ಅದರ ನಂತರ ಸುಮಾರು ಜನ ಹುಟ್ಟರು, ಸತ್ರು. ಈ ಜೀವನ ಜಂಜಾಟ ಇಷ್ಟೆಲ್ಲ ನಡೀತಿದ್ರು ಇವತ್ತು ನೂರೈವತ್ತೈದು ವರ್ಷಗಳ ಹಿಂದೆ, ನೂರಿಪ್ಪತ್ತು ವರ್ಷಗಳ ಹಿಂದೆ ಹುಟ್ಟಿದಂಥ ಇಬ್ಬರು ಮೇಧಾವಿಗಳನ್ನು ನಾವು ಇವತ್ತು ನೆನೆಸ್ತಿದೀವಿ ಅಂತಂದ್ರೆ ಅದ್ರ ಹಿನ್ನೆಲೆ ಏನಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಮಹಾತ್ಮ ಗಾಂಧೀಜಿ ಅಂತಂದ್ರೆ ನಮ್ಗೆ ಮೂರು ತತ್ವಗಳು ಅಂತ ನಾವು ಓದ್ಕೊಂಡಾಗಿಂದ ಇವಾಗ ನಿಮಗೂ ಕೂಡ ಅವ್ರ ಬಗ್ಗೆ ಹೇಳ್ತಾ ಇದ್ದೀವಿ, ಅದೇ ತತ್ವಗಳನ್ನೇ ಹೇಳ್ತಾ ಇದ್ದೀವಿ. ಅದರಲ್ಲಿ ಯಾವುದು ಬದಲಾವಣೆ ಆಗಲಿಲ್ಲ. ಯಾಕಂತಂದ್ರೆ ಆ ತತ್ವಗಳನ್ನು ಅವ್ರ ಜೀವನದಲ್ಲಿ ಅಳವಡಿಸಿಕೊಂಡು ದೇಶಕ್ಕಾಗಿ ಹೋರಾಡಿದಂಥ ಮಹಾನ್ ವ್ಯಕ್ತಿ ಅವರು. ಯಾವುದು ಮೂರು ತತ್ವಗಳು? ಸತ್ಯ, ಅಹಿಂಸೆ, ಇನ್ನೊಂದು ಯಾವ್ದು? ಶಾಂತಿ. ಈ ಮೂರೂ ಒಂದು ತತ್ವಗಳನ್ನು ಅವರು ಜೀವನದಲ್ಲಿ ಅಳವಡಿಸಿಕೊಂಡು ಈ ದೇಶಕ್ಕೆ, ಇಡೀ ಪ್ರಪಂಚದಲ್ಲೇ ಅವರನ್ನು ಮಹಾತ್ಮರು ಅಂತ ಕರೀತಾರೆ. ಅವರು ಸತ್ಯವನ್ನೇ ನುಡಿತಿದ್ರು. ಹಾಗಾದ್ರೆ ಸುಳ್ಳು ಅವ್ರ ಬಾಯಿಂದ ಬರ್ಲಿಲ್ವಾ ಅಂತಿಲ್ಲ, ಬಂದ್ರು ಅದನ್ನ ಮತ್ತೆ ಅದು ರಿಪೀಟ್ ಆಗದಿರ ನೋಡ್ಕೊಂಡ್ರು. ಅವರನ್ನು ಒಪ್ಕೊಂತ, ಹೌದು ನಾನು ಇದು ಇಲ್ಲಿ ತಪ್ಪು ಮಾಡಿದ್ದೀನಿ, ಮತ್ತೆ ಇದನ್ನು ನಾನು ಮಾಡಲ್ಲ. ಆ ಒಂದು ತತ್ವ ನೀವು ನಾವೆಲ್ಲ ಅಳವಡಿಸ್ಕೋಬೇಕು. ಅಳವಡಿಸ್.
ನಮ್ಮ ಶಾಲೆಯಲ್ಲಿ ಗಾಂಧೀಜಿ ಮತ್ತು ಶಾಸ್ತ್ರೀಜಿಯವರ ಜಯಂತಿಯನ್ನು ಹಮ್ಮಿಕೊಳ್ಬೇಕಂತಕ್ಕಂಥ ದಿಸೆಯಲ್ಲಿ ಒಂದು ಸರಳ ಸಂಭ್ರಮವಾಗಿ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮಕ್ಕೆ ಬಹಳ ಮೆರುಗು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇದನ್ನು ನಮ್ಮೆಲ್ಲ ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ಉಚಿತವಾಗಿ ತಟ್ಟೆ ಲೋಟವನ್ನು ಕೊಡೋದರ ಮುಖೇನ ಹಾಗೂ ಶಾಲೆಗೆ ಒಂದು ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದಿಸೆಯಲ್ಲಿ, ಪರಿಸರದ ಒಂದು ಗುಣಮಟ್ಟವನ್ನು ಹೆಚ್ಚಿಸ್ತಕ್ಕಂಥ ದಿಸೆಯಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನು ಕಾಡಬೇಕು ಅಂತಕ್ಕಂಥ ಕಾಪಾಡಬೇಕು ಅಂತಕ್ಕಂಥ ಇಲಾಖೆ ಸುತ್ತೋಲೆಗೂ ಕೂಡ ಅನ್ವಯವಾಗ್ತಕ್ಕಂಥ ರೀತಿಯಲ್ಲಿ ಸುಮಾರು ನಮಗೆ ಈಗ ಶ್ರೀ ರಾಮಚಂದ್ರ ಸರ್ ಅವರ ಕಡೆಯಿಂದ ಒಂದು ನಲವತ್ತು ತಟ್ಟೆ ಮತ್ತು ಲೋಟಗಳು ಹಾಗೂ ಒಂದು ಇಪ್ಪತ್ತು ನೇರಳೆ ಸಸಿಗಳನ್ನು ನಮ್ಮ ಶಾಲೆಗೆ ದಾನವಾಗಿ ನೀಡಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಾರ್ಗದರ್ಶಕರು, ಹಿರಿಯರು, ವಿಶೇಷವಾಗಿ ಶಿಕ್ಷಣ ಇಸ್ಕೊಂಡು ಒಂದು ಒಳ್ಳೆಯ ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ವಿ ರಾಮಚಂದ್ರ ಸರ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ನಾವು ಪ್ರತ್ಯಕ್ಷವಾಗಿ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಅವರ ಸ್ವಾರ್ಥಕ್ಕಾಗಿ ಹುಟ್ಟು ಹಾಕಿರ್ತಕ್ಕಂಥದ್ದಲ್ಲ, ಇಡೀ ಒಂದು ಸಮಾಜದ ಒಂದು ಬೆನ್ನೆಲುಬಾಗಿ ನಿಂತು ಸಮಾಜದ ಪ್ರಕ್ರಿಯೆಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ವಿಶೇಷವಾಗಿರ್ತಕ್ಕಂಥ ದಾನ ಅಂತ ಹೇಳಿದ್ರೆ ವಿದ್ಯಾದಾನ. ಎಲ್ಲ ದಾನಗಳಿಗಿಂತ ಮಿಗಿಲಾಗಿರ್ತಕ್ಕಂಥದ್ದು ವಿದ್ಯಾದಾನ. ಅದರ ನಂತರ ಬರ್ತಕ್ಕಂಥದ್ದು ಅನ್ನದಾನ, ಅದರ ನಂತರ ಬರ್ತಕ್ಕಂಥದ್ದು ರಕ್ತದಾನ, ಹೀಗೆಲ್ಲ ಜೀವದಾನ, ಇವೆಲ್ಲ ಕೂಡ ನಾವೆಲ್ಲ ಕೂಡ ಕಂಡುಕೊಂಡಿರ್ತಕ್ಕಂಥದ್ದು. ಕೆಲವು ಗ್ರಂಥಗಳಲ್ಲೂ ಕೂಡ ನಾನು ಓದಿ ನಾವು ಅರ್ಥೈಸ್ಕೊಂಡಿರ್ತಕ್ಕಂಥದ್ದಾಗಿದೆ. ಆದರೆ ಹೇಳಿದಂತೆ ನಡ್ಕೊಳ್ತಕ್ಕಂಥವ್ರು ತುಂಬ ಅಪರೂಪ. ಕೇಳಿಸ್ಕೋಬೇಕು, ನೀವು ಗಲಾಟೆ ಮಾಡಬಾರ್ದು.
ಹೇಳಿದಂತೆ ಮಾಡ್ತಕ್ಕಂಥದ್ದು ಈಗಾಗಲೇ ನಮ್ಮ ಅಶೋಕ್ ಸರ್ ಹೇಳಿದ್ದಾರೆ. ಯಾರು ಹೇಳಿದರು ಸತ್ಯವನ್ನೇ ಹೇಳಬೇಕು, ಅಹಿಂಸೆಯನ್ನು ಆಚರಿಸಬೇಕು, ಹಿಂಸೆಯನ್ನು ತ್ಯಜಿಸಬೇಕು ಅಂತಕ್ಕಂಥದ್ದನ್ನು ಈಗ ನಮ್ಮ ಗಾಂಧೀಜಿಯವರು ಕೊಡುವಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ಅಳವಡಿಕೆ ಅಂಶಗಳಾಗಿದೆ. ಆ ದಿಸೆಯಲ್ಲಿ ಹೇಳಿದಂತೆ ಅದನ್ನು ಕಾರ್ಯಗತ ಮಾಡ್ತಕ್ಕಂಥವ್ರು ನಾವು ಕಂಡುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ಶ್ರೀ ವಿ ರಾಮಚಂದ್ರ ಸರ್ ಅವರನ್ನು ನಾನು ಕಣ್ಣಾರೆ ಕಂಡಿರ್ತಕ್ಕಂಥದ್ದು. ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಹೇಳ್ತಾ, ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮೆರುಗನ್ನು ತಂದಿರ್ತಕ್ಕಂಥ ಶ್ರೀಯುತ ವಿ ರಾಮಚಂದ್ರ ಸರ್ ನಮ್ಮ ಹಿರಿಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವೇದಿಕೆ.